ಸ್ನೇಹಿತರೆ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಾಹನ ಸವಾರದಾರರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಬಂದರ ಆತ. ಇನ್ನು ಮತ್ತೆ ಟ್ಯಾಕ್ಸ್ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಇವರಂತರೂ ಈ ಒಂದು ಕೆಲಸ ಮಾಡಲೇಬೇಕು, ಇಲ್ಲ ಅಂದ್ರೆ ಆರ್ ಟಿ ಇಲಾಖೆಯಿಂದ ಖುದ್ದಾಗಿ ಬಂದು ನಿಮ್ಮ ಒಂದು ವಾಹನಗಳನ್ನ ಸೀಸ್ ಮಾಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟೇಜ್ ನಿಜ. ಇವತ್ತೇ ರಿಲೀಸ್ ಮಾಡಿದ್ದಾರೆ ನೋಟಿಸು. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇರೋದು. ಏನ್ ಮಾಡಬೇಕು, ಯಾವ ಕೆಲಸ ಮಾಡಬೇಕು ಮತ್ತೆ ಯಾವ ಒಂದು ವಾಹನಗಳಿಗೆ ರೂಲ್ಸ್ಗಳನ್ನ ಅಪ್ಲೈ ಆಗತ್ತೆ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನಿಮ್ಮ ವಾಹನ ಜೊತೆಗೆ ನಿಮ್ಮ ಫ್ರೆಂಡ್ಸ್ ವಾಹನ ಕೂಡ ಉಳ್ಕೊಳ್ಳಲಿ ಶೇರ್ ಮಾಡಿ, ನಾಲ್ಕು ಜನಕ್ಕೆ ಶೇರ್ ಮಾಡಿ ಹೆಲ್ಪ್ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದು ರೂಪಾಯಿ ಕೂಡ ನಿಮಗೆ ಖರ್ಚಾಗೋದಿಲ್ಲ. ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಕರ್ನಾಟಕ ರಾಜ್ಯದಲ್ಲಿ ಹೆಂಗಿದಾರ ಅಂದ್ರೆ, ಕರ್ನಾಟಕ ಜನರು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಟ್ಯಾಕ್ಸ್ ಇದೆ ಅಂತೇಳಿ ಬೇರೆ ಒಂದು ರಾಜ್ಯಕ್ಕೆ ಹೋಗೋದು, ಅಲ್ಲಿ ವಾಹನ ಖರೀದಿ ಮಾಡೋದು, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಬಂದು ವಾಸ ಮಾಡೋದು, ಬಳಸೋದು ಆ ಒಂದು ವಾಹನ. ನಮ್ಮೊಂದು ಕರ್ನಾಟಕ ರಾಜ್ಯದವರೇ ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲೇನೆ ವಾಸ ಮಾಡ್ತಿರ್ತಾರೆ, ಕರ್ನಾಟಕ ರಾಜ್ಯದಲ್ಲೇ ಇರ್ತಾರೆ. ಅವರೇ ಬೇರೆ ಒಂದು ರಾಜ್ಯದಲ್ಲಿ ಹೋಗೋದು, ವಾಹನ ಖರೀದಿ ಮಾಡೋದು, ನಮ್ಮ ಒಂದು ಕರ್ನಾಟಕದಲ್ಲಿ ಬಳಸೋದು, ಇದನ್ನೇ ದೊಡ್ಡ ತಪ್ಪು ಮಾಡ್ತಾ ಇದ್ರ. ಅತಿ ಹೆಚ್ಚು ಬೆಲೆ ಬಾಳುವಂತ ವಾಹನಗಳು ಇದನ್ನೇ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಏನಾದರೂ ಮಾಡ್ತಾ ಇತ್ತಂದ್ರೆ ಇನ್ಮೇಲೆ ಮಾಡೋಕ್ಕಾಗಲ್ಲ. ಆರ್ ಟಿ ಇಲಾಖೆ ಖುದ್ದಾಗಿ ತಿಳಿಸ್ಕೊಟ್ಟಿದೆ. ಈಗ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಸರ್ಕಾರದಲ್ಲಿ ಏನಿದೆಯಲ್ಲ ಆ ಒಂದು ನಿಯಮಗಳ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ಆರ್ ಟಿ ಇಲಾಖೆ ಏನ್ ತಿಳಿಸ್ಕೊಟ್ಟಿದೆ ಅಂದ್ರೆ, ಈಗ ವಾಹನಗಳನ್ನ ಖರೀದಿ ಮಾಡಿರ್ತಾರೆ ಬೇರೆ ಒಂದು ರಾಜ್ಯದಲ್ಲಿ. ಉದಾಹರಣೆಗೆ ಪಾಂಡಿಚೇರಿ ತಗೊಳ್ಳಿ, ಅಲ್ಲಿ ಸ್ವಲ್ಪ ಟ್ಯಾಕ್ಸ್ ಅಂತೂ ಕಡಿಮೆ ಇದೆ. ಆ ಒಂದು ಟ್ಯಾಕ್ಸ್ ಕಡಿಮೆ ಇದೆ ಅಂತೇಳಿ ಅಲ್ಲಿ ಹೋಗಿ ಬಳಸ್ಕೊಂಡು ಆ ಒಂದು ವಾಹನ ಖರೀದಿ ಮಾಡೋದು, ಕರ್ನಾಟಕದಲ್ಲಿ ಬರೋದು, ಬಳಸೋದು, ಈ ರೀತಿಯಾಗಿ ಮಾಡಿದಾರ. ಇವರು ಏನ್ ಮಾಡ್ಬೇಕಂದ್ರೆ ಆರ್ ಟಿ ಇಲಾಖೆ ತಿಳಿಸ್ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಈಗ ರೀಪಾಸಿಂಗ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಪಾಸಿಂಗ್ ಮಾಡಿಸ್ಕೊಂಡಿರ್ತಾರ, ಬಟ್ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಳಸ್ಬೇಕಂದ್ರೆ ಕೂಡ ಪಾಸಿಂಗ್ ಮಾಡ್ಲೇಬೇಕು. ಪಾಸಿಂಗ್ ಮಾಡೋದು ಅಷ್ಟೇ ಅಲ್ಲ, ಅಲ್ಲಿ ಏನ್ ಟ್ಯಾಕ್ಸ್ ಕಟ್ಟಿದಾರಲ್ಲ ಅದಕ್ಕಿಂತ ನಾಲ್ಕು ಪಟ್ಟು ಟ್ಯಾಕ್ಸು ಸರ್ಕಾರಕ್ಕೆ ಕಟ್ಟಬೇಕಾಗತ್ತೆ. ಇದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ನೀವು ಏನ್ ಹಿಂದ್ಗಡೆ ಇರುವಂತ ಬಾಕಿ, ಆ ಕೆಲಸ ಈ ಕೆಲಸ ಅದೆಲ್ಲ ಟ್ಯಾಕ್ಸ್ ಜೊತೆಗೆ ನೀವು ಪಾವತಿ ಮಾಡ್ಬೇಕಾಗತ್ತೆ. ಇನ್ಮೇಲೆ ಸರ್ಕಾರ ತಿಳಿಸ್ಕೊಟ್ಟಿದೆ, ಖುದ್ದಾಗಿ ಆರ್ ಟಿ ಇಲಾಖೆನ ತಿಳಿಸ್ಕೊಟ್ಟಿದೆ. ಇವ್ರು ತಿಳಿಸ್ಕೊಟ್ಟಿರೋಂಥ ಮಾಹಿತಿನ ಈಗ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಹೊರ ರಾಜ್ಯದಲ್ಲಿ ನೋಂದಾಯಿಸಿದ ಕಾರಣ ಹೊಂದುವ ಕೂಡಲೇ ತಮ್ಮ ವಾಹನವನ್ನ ಕರ್ನಾಟಕ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಆರ್ ಟಿ ಒ ಮರು ನೋಂದಾಯಿಸಬೇಕಾಗತ್ತೆ, ರೀ ರಿಜಿಸ್ಟ್ರೇಷನ್ ಮಾಡ್ಬೇಕಾಗತ್ತೆ. ಮತ್ತು ಬಾಕಿ ಇರುವಂತ ರಸ್ತೆ ತೆರಿಗೆ ಪಾವತಿಸಲು ಕ್ರಮ ಕೂಡ ತೆಗೆದುಕೊಳ್ತಾರೆ. ಬಾಕಿ ಇರುವಂತ ರಸ್ತೆ ತೆರಿಗೆ ಇದೆಯಲ್ಲ ಅದು ಕೂಡ ಕಟ್ಟಬೇಕಾಗತ್ತೆ. ಅದ ನಂತರ ನೀವೇನಾದರೂ ಈ ರೀತಿ ರೀ ವೆರಿಫಿಕೇಶನ್ ಮಾಡಲಿಲ್ಲ ಅಂದ್ರೆ, ರೀ ರಿಜಿಸ್ಟರ್ ಮಾಡಲಿಲ್ಲ ಅಂದ್ರೆ, ಮತ್ತು ರೋಡ್ ಲೈಸೆನ್ಸು, ಅದ ನಂತರ ರಸ್ತೆ ತೆರಿಗೆ ಅದೆಲ್ಲ ಪಾವತಿ ಮಾಡಲಿಲ್ಲಪ್ಪ ಅಂದ್ರೆ ನಿಮ್ಮ ಮೇಲೆ ಆರ್ ಟಿ ಒದವರು ಕ್ರಮ ಕೂಡ ಕಠಿಣವಾಗಿ ಕ್ರಮ ತೆಗೆದುಕೊಳ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಬೇರೆ ರಾಜ್ಯದ ಪಾಸಿಂಗ್ ಇದಾವಲ್ಲ, ಟ್ಯಾಕ್ಸ್ ಕಡಿಮೆ ಇದೆ, ಅಲ್ಲಿ ಹೋಗಿ ಪಾಸಿಂಗ್ ತಗೊಳ್ಳೋದು, ಅಲ್ಲಿ ಹೋಗಿ ಗಾಡಿ ತಗೊಳ್ಳೋದು ಮಾಡಿದಾರಲ್ಲ, ಅವರು ಕರ್ನಾಟಕ ರಾಜ್ಯದವರು ಕರ್ನಾಟಕ ಪಾಸಿಂಗ್ ಇರಬೇಕು. ಇದು ಸರ್ಕಾರ ನಿಯಮ ತಂದಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ.